ಎಲ್ರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯಿತಿಯಿಂದ ಈ ವಿಡಿಯೋ ನಿಮಗೆ ಮಾಡ್ತಾ ಇದ್ದೀನಿ. ಸೊಕ್ಕೆ, ಶಾನ್ಭೋಗ್ನಹಳ್ಳಿ, ರಂಗಾಪುರ, ತಿಮ್ಮಾಪುರ, ಕುಡ್ಲೂರು ಈ ಭಾಗದಲ್ಲಿ ಒಂದು ರಸ್ತೆ ಮಾಡ್ತಾರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ. ಹತ್ತತ್ರ ಬೋರ್ಡ್ ಹಳೇದಾಗಿದೆ. ಹತ್ತು ಕಿಲೋಮೀಟ್ರು, ಹತ್ತು ಹನ್ನೊಂದು ಕಿಲೋಮೀಟ್ರ್ ಉದ್ದ, ಮೂವತ್ತೆಂಟು ಲಕ್ಷಗಳು, ಐದು ವರ್ಷಗಳ ನಿರ್ವಹಣೆ. ನಾನು ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ ಇಲ್ಲಿ ಒಂದು ನಾಲ್ಕು ಇಪ್ಪತ್ತ್ಮೂರು ನಿರ್ವಹಣೆ, ಅಲ್ಲಿಂದ ಇಪ್ಪತ್ತೆಂಟರವರೆಗೆ ನಿರ್ವಹಣೆ ಇದೆ. ಯಾವ್ಯಾವ ರೀತಿ ರೋಡಿಂದು ಅಂತ ಈ ಮುಂಚೆ ಒಂದ್ಸತಿ ವಿಡಿಯೋ ಮಾಡಿದ್ದೆ. ಏನಾಗಿದೆ, ಈ ರೋಡಲ್ಲಿ ಮಳೆ ಬೆಳ್ಕೊಂಡಿದೆ. ಸರಿ, ಈ ಮಳೆ ಯಾರು ತೆಗ್ಸೋದು? ರೋಡಲ್ಲಿ ತೊಂದರೆಗಳಾಗಿದ್ದಾವೆ, ರೋಡ್ ಗುಂಡಿ ಬಿದ್ದಿದ್ದಾವೆ, ಇದನ್ನು ಯಾರು ಮಾಡೋದು? ಅದಕ್ಕೊಂದು ಬೋರ್ಡ್ ಇದೆ ನೋಡ್ರಿ, ಐದು ವರ್ಷಗಳ ದೋಷಮುಕ್ತ ನಿರ್ವಹಣೆ ಅವಧಿ. ಯಾರೋರು ಟಿ ಪಿ ನಂದೀಶ್ ಕುಮಾರ್ ಒಂದನೇ ದರ್ಜೆ ಗುತ್ತಿಗೆದಾರರು, ಯಾವ ಇಲಾಖೆ ಎಲ್ಲದೂ ಕೂಡ ಇದೆ. ಇಲ್ಲಿ ಗಿಡಗಂಟೆ ಹಾಗೂ ಪೊದೆಗಳನ್ನು ತೆಗೆಯೋದು, ಮಳೆ ಹಾನಿ ನಿರ್ವಹಣೆ, ರಸ್ತೆ ಭುಜಗಳ ನಿರ್ವಹಣೆ, ರಸ್ತೆ ಗುಂಡಿ ಬಿರು ಮತ್ತು ಬಿರುಕುಗಳು ಮುಚ್ಚೋದು, ರಸ್ತೆಯ ಬದಿ ಚರಂಡಿ, ಎಲ್ಲ ಕಡೆ ಗುಂಡಿ ಬಿತ್ತು ಗುಂಡಿ ಬಿತ್ತು ಅಂತೀವಲ್ಲ, ಪ್ರತಿ ಗುಂಡಿಗಳನ್ನು ಮುಚ್ಚೋದಕ್ಕೆ ಅಂತಲೇ ಈ ಯೋಜನೆ ಶುರುವಾದಾಗಲೇ ಒಂದಿಷ್ಟು ಅಮೌಂಟ್ ಇರುತ್ತೆ. ಹತ್ತತ್ರ ಒಟ್ಟು ನಲವತ್ತೈದು ಲಕ್ಷದ ಅರವತ್ತೈದು ಸಾವಿರ. ಈ ವರ್ಷ ನಮಗೆ ಮೇಂಟೆನೆನ್ಸ್ ಇರೋದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಒಂಬತ್ತು ಲಕ್ಷ ಹನ್ನೆರಡು ಒಂಬತ್ತು ಲಕ್ಷದ ಹನ್ನೆರಡು ಸಾವಿರ. ಈ ಮೇಂಟೆನೆನ್ಸ್ ಪೀರಿಯಡ್ಡು ಆಗಿದೆಯಾ ಆಗಿಲ್ವಾ? ಏನಾಗ್ಬಿಡ್ತು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಮೊನ್ನೆ ಅಧ್ಯಕ್ಷರು ಮೆಳೆ ತೆಗ್ಸ್ಬಿಡೋಣಪ್ಪ ಅದನ್ನು ಅಂದರು. ಯಾರ ದುಡ್ಡಲ್ಲಿ? ಮತ್ತೆ ನಮ್ಮ ದುಡ್ಡಲ್ಲೇ, ಗ್ರಾಮ ಪಂಚಾಯತಿ ದುಡ್ಡಲ್ಲಿ. ಅದನ್ನು ನಾವು ಯಾಕೆ ಮಾಡಬೇಕು? ಇಲ್ಲಿದೆ ಇವರು ಯಾರು ಗುತ್ತಿಗೆದಾರರಿದ್ದಾರೆ. ಆಯಿತು, ಇದನ್ನು ನನಗೆ ಯಾಕೆ ಹೇಳ್ತಿದ್ದೀರಪ್ಪ ಅಂತ ನೀವು ವಿಡಿಯೋ ಮಾಡಿ ಅಂತ ಹೇಳ್ತಿದ್ದೀರಾ? ಇಲ್ಲ, ಈ ವಿಷಯಗಳನ್ನೇ ನಮ್ಮಿಂದ ಮುಚ್ಚಿಟ್ಟಿರೋ ಅಂಥದ್ದು. ನೋಡಿ, ಕರೆಕ್ಟಾಗಿ ಇದರ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಅದು ಯಾರು, ಏನು, ಇದ್ರ ಅಮೌಂಟ್ ಎಷ್ಟು ಅಂತ ನಮಗೆ ಗೊತ್ತಾಗಿದ್ದಿದ್ರೆ, ಮೋಸ್ಟ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿದ್ದಿದ್ರೆ, ನಮ್ಮ ದುಡ್ಡು ಯಾ ಇದು ಯಾರಪ್ಪನ ದುಡ್ಡು ತಗ ಅಂತೀವಲ್ಲ, ಇದು ನಮ್ಮ ಅಪ್ಪಂದೇ ದುಡ್ಡು ಅಂತ ನಮಗೆ ಗೊತ್ತಾಗಿದ್ದಿದ್ರೆ, ನಮ್ಮದೇ ದುಡ್ಡು ನಮ್ಮದೇ ಟ್ಯಾಕ್ಸ್ ಮನಿ ಅಂತ ಗೊತ್ತಾಗಿದ್ದಿದ್ರೆ, ರಸ್ತೆ ಗುಂಡಿ ಬಿದ್ದಾಗ ಆ ಸರ್ಕಾರ ಈ ಸರ್ಕಾರ ಅಂತ ಕೂಗಾಡೋದ್ರ ಬದಲು ಈ ಥರ ಮಾಹಿತಿ ಇದ್ದು ಸಂಬಂಧಪಟ್ಟಂತೆ, ಈಗ ನಾನು ಇದನ್ನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನನ್ನ ಜವಾಬ್ದಾರಿ, ನಾನು ಪಿ ಡಿ ಅವರಿಗೆ ತಿಳಿಸ್ತೀನಿ, ಅಧಿಕಾರಿ ವರ್ಗ ಏನು ಮಾಡಬೇಕು, ಅವ್ರ ಗುತ್ತಿಗೆದಾರರು ಯಾರಿದ್ದಾರೆ ನಂದೀಶ್ ಕುಮಾರ್ ಅವ್ರಿಗೆ ಹೇಳ್ತಾರೆ, ಎಲ್ಲಿ ಗುಂಡಿ ಬಿದ್ದಿದೆ ಅದನ್ನು ಸರಿ ಮಾಡಬೇಕು, ಮತ್ತು ಎಲ್ಲಿ ಗಿಡ ಗಂಟೆ ಬೆಳೆದಿದೆ ರಸ್ತೆ ಅಕ್ಕಪಕ್ಕದಲ್ಲಿ ಅದನ್ನು ಸರಿ ಮಾಡಬೇಕು. ಇದಿಷ್ಟು ಕೆಲಸ ಅವ್ರು ಮಾಡಬೇಕು. ಇಷ್ಟು ಮಾಡಿಸಿದ್ರೆ ಮುಗಿದೋಯ್ತು. ಹಾಂ, ಸುಮ್ಮನೆ ಅವ್ರನ್ನ ದೂರ್ಕೊಳೋದು ಇವ್ರನ್ನ ದೂರೋದು ಇದಲ್ಲ. ನೋಡಿ ನೋಡಿ ಇಲ್ಲಿ ಇದು ಇಲಾಖೆ ಬಂದು ಯೋಜನಾ ಅನುಷ್ಠಾನ ಘಟಕ, ಯೋಜನಾ ವಿಭಾಗ, ಚಿಕ್ಕಮಗಳೂರು, ಕರ್ನಾಟಕ ಸರ್ಕಾರ. ಆರ್ಥಿಕ ಏನಿದು ಇಳಿಸೋಗಿದೆ. ಈ ಬೋರ್ಡ್ಗಳಿಗೂ ಏನೇನೋ ಅಂಟಿಸ್ಬೇಡಿ, ಈ ಬೋರ್ಡ್ಗಳನ್ನ ಕಾಪಾಡ್ಕೊಳೋದ್ರಿಂದನೇ ಸರಿಯಾಗೋದು. ಓಕೆ, ಭಾರತ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯ. ಇದಕ್ಕೀಗ ನಾವು ದೂರನ್ನು ಕೊಡಬೇಕು. ಹೆಂಗೆ ದೂರನ್ನು ಕೊಡೋದು? ಒಂದು ಲಿಖಿತ ರೂಪದಲ್ಲಿ ನಾವು ಪಂಚಾಯತಿಯಿಂದ ಕೊಡೋದು ಕೊಡ್ತೀವಿ. ಇನ್ನೊಂದು, ಇದೇ ವಿಡಿಯೋನ ಇಲಾಖೆಯವರಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ನೀವು ಒಂದು ಬಟನ್ ಅದ್ಮಿ ಶೇರ್ ಮಾಡೋದ್ರಿಂದನ ಎಷ್ಟು ಜಾಗೃತರಾಗ್ಬೋದು ಜನಗಳು ಅಂದರೆ, ನಮ್ಮದೇ ದುಡ್ಡು, ನಮ್ಮದೇ ಹಣಕಾಸು, ನಮ್ಮದೇ ತೆರಿಗೆಯಲ್ಲಿ ಮಾಡ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಉಳಿದ್ರೆ ಸುಮ್ಮನೆ ದುಂದು ವೆಚ್ಚ ಆಗೋದು ತಪ್ಪುತ್ತೆ.
ಈ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದು ಸರಿ ಅನ್ಸಿರೆ ಇದೇ ಥರ ಜನ ಜಾಗೃತಿ ಆಗಬೇಕು, ಪಾರದರ್ಶಕ ಆಡಳಿತ ಬರಬೇಕು, ಲೆಕ್ಕ ಬುಕ್ಕು ಕೊಡಬೇಕು, ಇದೆಲ್ಲ ಬೇಕು ಅನ್ಸಿರೆ ನೀವು ಮುಂದರಿಗೆ ಶೇರ್ ಮಾಡ್ತೀರಾ. ಇದೇ ಥರ ಎಷ್ಟೋ ರೋಡ್ಗಳು, ಎಷ್ಟೋ ಗುಂಡಿಗಳು ಬಿದ್ದವೆ ಬೆಂಗಳೂರಲ್ಲಿ, ಅದೆಷ್ಟೋ ಗುಂಡಿ ಬಿದ್ದವಂತೆ, ಹಂಗಂತೆ ಹಿಂಗಂತ ಆಯಿತು. ಗುಂಡಿ ಬಿದ್ದರೆ ಅದನ್ನು ಮುಚ್ಚಬೇಕು, ಮುಚ್ಚಕ್ಕೆ ಒಂದಿಷ್ಟು ದುಡ್ಡು ಅಂತೂ ತೆಗೆದಿಟ್ಟಿದ್ದಾರೆ. ಅದಕ್ಕೆ ಯಾಕೆ ಇಷ್ಟೊಂದು ಅವ್ರ ಮೇಲೆ ಆರೋಪ ಇವ್ರ ಮೇಲೆ ಆರೋಪ ಮಾಡ್ತೀರಾ? ಇದನ್ನು ಮಾಡಿದ್ರೆ ಮುಗ್ದೇ ಹೋಯ್ತಲ್ಲ. ಇದಕ್ಕೊಂದಿಷ್ಟು ದುಡ್ಡು ಇಟ್ಟಿದ್ದೀರಾ, ಗುಂಡಿ ಬೀಳೋಕ್ಕೂ ಮುಂಚೆ ಇಷ್ಟು ದಿನ ಮೇಂಟೆನೆನ್ಸ್ ಅಂತ ಪೀರಿಯಡ್ ಇದ್ದಾವೆ, ಇಷ್ಟು ಮಾಡ್ತಾ ಇಲ್ವಾ? ಇದನ್ನ ಲೆಕ್ಕ ಕೊಡೋದು ಬಿಟ್ಟು ಮಾಡೋದು ಬಿಟ್ಟು ಬರೇ ಬೇಡವಾದ ಚರ್ಚೆಗಳು ಮಾಡ್ತಾಯಿದ್ದಾರೆ. ಬೇಡವಾದ ಚರ್ಚೆಗಳು ಬೇಡ. ಪ್ರಜಾಪ್ರಭುತ್ವ ತುಂಬ ನೀಟಾಗಿದೆ ಕಣ್ರಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ರು ಏನು ಸಂವಿಧಾನ ರಚನೆ ಮಾಡ್ಬೇಕಾರೆ ಎಲ್ಲ ವಿಚಾರಗಳ ಅಡಿ ಅಡಿಯಲ್ಲಿ ತುಂಬ ಚೆನ್ನಾಗಿ ಎಲ್ಲ ಇದೆ. ಪ್ರಜೆಗಳೇ ಪ್ರಭುಗಳಾಗಬೇಕು ಅನ್ನೋದು ಕಾನ್ಸೆಪ್ಟೇ ಅದ್ಭುತ. ಈ ಪ್ರಜೆಗಳು ಪ್ರಭುಗಳಾಗಬೇಕು ಅಂದ್ರೆ ಏನು ಮಾಡಬೇಕು? ಪ್ರಭುನ ಪ್ರಭು ರೀತಿ ನೋಡಬೇಕು. ಅಲ್ಲಿ ಪ್ರಭುನ ಪ್ರಭು ರೀತಿ ನೋಡ್ತಾ ಇಲ್ಲ. ಅಲ್ಲಿ ಏನಾಯ್ತು ಅಂದರೆ, ನಾನು ಎಲೆಕ್ಟೆಡ್ ಆಗಿರೋಂಥ ಮೆಂಬರು ಅಥವಾ ಎಮ್ ಎಲ್ ಎನೋ ಎಮ್ ಪಿನೋ ನಾನು ರಾಜ ಅನ್ನೋ ರೀತಿ ಆಗ್ತಾಯಿದೆ. ಇದಲ್ಲ, ನಾವು ನಿಮ್ಮ ಕೆಲಸಗಾರರು. ನಾನು ಇದೇ ರೋಡಲ್ಲಿ ಹೋಗ್ತಾ ಇದ್ದೆ, ಈ ವಿಚಾರ ಬೇಕಿತ್ತು ನನಗೆ, ನಾನು ತಗೊಂಡಿದ್ದೀನಿ, ಇದನ್ನು ಕೆಲಸ ಮಾಡಬೇಕು, ನನ್ನ ಜವಾಬ್ದಾರಿ, ನಿಮ್ಮ ಎಲ್ಲ ಜವಾಬ್ದಾರಿ. ನೀವು ಓಟಿಗೆ ನೋಟ್ ತಾಣದಂಗೆ ಯಾವಾಗ ಓಟ್ ಹಾಕಿರೋ ಅಲ್ಲಿ ನಿಮ್ಮ ಜವಾಬ್ದಾರಿ ಮೆರ್ತು ಬಿಟ್ಟಿದ್ದೀರಾ. ಈಗ ನಾನು ನನ್ನ ಕೆಲಸ ಮಾಡಬೇಕು. ಇದೇ ಥರ ಕೆಲಸ ಮಾಡಬೇಕು ಅಂದರೆ ನೀವು ಇದೇ ಥರ ಓಟ್ ಹಾಕಬೇಕು, ಇದೇ ಥರ ವಿಚಾರವಂತರಾಗಬೇಕು. ಇದು ಆಗ್ತೀರಾ ಅಂತ ಅಂದ್ಕೊಂಡು ನಂಬಿಕೆ ಮೇಲೆ ನಾನು ಕೂಡ, ನನಗೂ ನಾಲ್ಕು ತಿಂಗಳಿಂದ ಕೆಲಸಕ್ಕೆ ಸಂಬಳ ಸಂಬಳ ಬಂದಿಲ್ಲ, ಆದರೂ ಕೆಲಸ ಮಾಡ್ತಾಯಿದ್ದೀನಿ. ಸಂಬಳ ಯಾಕೆ ಬಂದಿಲ್ಲ ಅಂತ ಅಟ್ಲೀಸ್ಟ್ ಕೇಳೋ ಅಂಥ ಜವಾಬ್ದಾರಿನೂ ಕೂಡ ನೀವೇ ಮೆರಿತೀರಾ ಅಂತ ಕಾಯ್ತಾ ಇದ್ದೀನಿ. ನಿಮ್ಮಿಂದ ಇನ್ನೊಂದಿಷ್ಟು ಜವಾಬ್ದಾರಿನ ಎಕ್ಸ್ಪೆಕ್ಟೇಷನ್ ನಾನು ಮಾಡ್ತಾ ಇದ್ದೀನಿ. ನೀವು ಜವಾಬ್ದಾರಿ ತಗೊಂತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಧನ್ಯವಾದಗಳು, thank you.